Welcome to Plantation Info. ಮಳೆಗಾಲದ ಸಮಯದಲ್ಲಿ ತುಂಬ ಮಳೆ ಬಂದು ಮೆಣಸಿನ ಬಳ್ಳಿಗೆ ಹಾನಿ ಆಗುವ ಸಂಭವವಿರುತ್ತದೆ. ಅದರಲ್ಲೂ ಕೂಡ ಸಮತಟ್ಟಾದ ಜಾಗದಲ್ಲಿ ಬಳ್ಳಿಯ ಸುತ್ತ ನೀರುಗಳು ನಿಂತು ಬೇರುಗಳು ಕೊಳೆಯುತ್ತದೆ. ಹಾಗೆಯೇ ಜೋರಾಗಿ ಮಳೆ ಬೇರುಗಳ ಮೇಲೆ ಬೀಳುವುದರಿಂದ ಬೇರುಗಳಿಗೆ ಹಾನಿ ಉಂಟಾಗುತ್ತದೆ. ಇವುಗಳಿಂದ ಮೆಣಸಿನ ಬಳ್ಳಿಯನ್ನು ರಕ್ಷಿಸಲು ಮೆಣಸಿನ ಬಳ್ಳಿಯ ಸುತ್ತಲೂ, ಅಂದರೆ ಬೇರುಗಳು ಹಬ್ಬಿರುವ ಜಾಗದ ಮೇಲೆ ವೀಡ್ ಮ್ಯಾಟನ್ನು ಹಾಕುವುದರಿಂದ ಮಳೆಯಿಂದ ಮೆಣಸಿನ ಬಳ್ಳಿಗೆ ಯಾವುದೇ ರೀತಿಯ ಹಾನಿ ಉಂಟಾಗುವುದಿಲ್ಲ. ಸಾಧಾರಣವಾಗಿ ವೀಡ್ ಮ್ಯಾಟಿನ ಬೆಲೆ ಒಂದು ಮೀಟರಿಗೆ ಐವತ್ತು ರೂಪಾಯಿಗಳಾಗಿರುತ್ತದೆ. ಒಂದು ಬಳ್ಳಿ ಕವರ್ ಮಾಡಲು ಒಂದು ಸ್ಕ್ವೇರ್ ಮೀಟರ್ ವೀಡ್ ಮ್ಯಾಟ್ ಸಾಕು. ಒಂದು ಮೀಟರ್ ವೀಡ್ ಮ್ಯಾಟಿಗೆ ಐವತ್ತು ರೂಪಾಯಿಗಳಾಗಿರುತ್ತದೆ ಹಾಗೂ ಇದನ್ನು ಕವರ್ ಮಾಡಲು ಸರಿಸುಮಾರು ಹತ್ತು ರೂಪಾಯಿಯ ಕಾರ್ಮಿಕ ಖರ್ಚು ಬರುತ್ತದೆ. ಒಂದು ಸಲ ವೀಡ್ ಮ್ಯಾಟ್ ಮಳೆಗಾಲದ ಪ್ರಾರಂಭದಲ್ಲಿ ಹಾಕಿದರೆ ಮಳೆಗಾಲ ಮುಗಿಯುವ ತನಕನೂ ಇಡಬಹುದು. ವೀಡ್ ಮ್ಯಾಟ್ ಹಾಕುವ ಮೊದಲು ನೀವು ಗೊಬ್ಬರ ಏನಾದರೂ ಹಾಕುವುದಿದ್ದರೆ ಮೊದಲೇ ಹಾಕಿ ಮುಗಿಸಬೇಕು. ನೀವು ಕೂಡ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶದಲ್ಲಿದ್ದು ಹೆಚ್ಚಿನ ನೀರು ಮೆಣಸಿನ ಬುಡದಲ್ಲಿ ನಿಲ್ಲುತ್ತಿದ್ದರೆ ಈ ರೀತಿಯ ವೀಡ್ ಮ್ಯಾಟನ್ನು ಬಳಸಿ ಮೆಣಸಿನ ಬಳ್ಳಿಯನ್ನು ರಕ್ಷಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಅಗ್ರಿಕಲ್ಚರ್ ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮಗೆ ಸಪೋರ್ಟ್ ಮಾಡೋದಕ್ಕೆ ನೀವು ಜಾಯಿನ್ ಕೂಡ ಆಗಬಹುದು. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಮೆಣಸಿನ ಬಳ್ಳಿಯ ಫುಟ್ ರಾಟ್ ಫೈಟೋಪ್ತರವನ್ನು ಅವಾಯ್ಡ್ ಮಾಡಲು ಇದೊಂದು ಒಳ್ಳೆಯ ದಾರಿಯಾಗಿದೆ. ನೀವು ಕೂಡ ಮರೆಯದೆ ಮಾಡಿ. Thank you.